ಇವತ್ತು RCB versus PBKS ನಡುವೆ ಹಣಾಹಣಿ ನಡೀತಾ ಇದೆ. ಇನ್ನು ಪಂಜಾಬ್ಗೆ 191 ರನ್ ಟಾರ್ಗೆಟ್ ನೀಡಿರುವಂಥದ್ದು RCB. ಪಂಜಾಬ್ಗೆ 191 ರನ್ ಟಾರ್ಗೆಟ್ ನೀಡಿದೆ RCB. ಇನ್ನು RCB 20 ಓವರ್ಗಳಲ್ಲಿ 9 ವಿಕೆಟ್ ನಷ್ಟಕ್ಕೆ 190 ರನ್ ಅನ್ನ ಗಳಿಸಿರುವಂಥದ್ದು. ಸ್ಪರ್ಧಾತ್ಮಕ ಮೊತ್ತವನ್ನ ದಾಖಲಿಸಿರುವ ಬೆಂಗಳೂರು ತಂಡ. ಕೊಹ್ಲಿ 43, ಪಟಿದಾರ್ 26, ಲಿವಿಂಗ್ಸ್ಟೋನ್ 25, ಜಿತೇಶ್ 24, ಸಾಲ್ಟ್ 16 ಹಾಗೆ ಶೆಫರ್ಡ್ 17 ರನ್ ಕೊಡುಗೆಯನ್ನ ನೀಡಿದ್ದಾರೆ. ಪಂಜಾಬ್ ಪರ 3 ವಿಕೆಟ್ ಪಡೆದಿರುವಂಥದ್ದು ಜೆಮಿಸನ್. ಚೊಚ್ಚಲ IPL cup ಗೆಲುವಿನ ನಿರೀಕ್ಷೆಯಲ್ಲಿದೆ RCB ಅಂತಾನೆ ಹೇಳಬಹುದು. ಇವತ್ತು ಪಂಜಾಬ್ಗೆ 191 ರನ್ ಟಾರ್ಗೆಟ್ ನೀಡಿದೆ RCB. RCB ಒಟ್ಟು 20 ಓವರ್ಗಳಲ್ಲಿ 9 ವಿಕೆಟ್ ನಷ್ಟಕ್ಕೆ 190 ರನ್ ಅನ್ನ ಗಳಿಸಿರುವಂಥದ್ದು. ಸ್ಪರ್ಧಾತ್ಮಕ ಮೊತ್ತವನ್ನ ದಾಖಲಿಸಿರುವಂಥದ್ದು ಬೆಂಗಳೂರು ತಂಡ ಅಂತಾನೆ ಹೇಳಬಹುದು. ಇನ್ನು ಕೊಹ್ಲಿ 43, ಪಟಿದಾರ್ 26, ಲಿವಿಂಗ್ಸ್ಟೋನ್ 25, ಜೊತೆಗೆ ಜಿತೇಶ್ 24, ಪಟಿದಾರ್ 26, ಹಾಗೆ ಸಾಲ್ಟ್ 16, ಶೆಫರ್ಡ್ 17 ರನ್ ಅನ್ನ ಕೊಡುಗೆಯಾಗಿ ನೀಡಿದ್ದಾರೆ. ಪಂಜಾಬ್ ಪರ 3 ವಿಕೆಟ್ ಅನ್ನ ಪಡೆದಿದ್ದಾರೆ ಜೆಮಿಸನ್. ಚೊಚ್ಚಲ IPL cup ಗೆಲುವಿನ ನಿರೀಕ್ಷೆಯಲ್ಲಿದೆ RCB ಅಂತಾನೆ ಹೇಳಬಹುದು. ಪಂಜಾಬ್ಗೆ ರನ್ ಅನ್ನ ಟಾರ್ಗೆಟ್ ನೀಡಿದ್ದಾರೆ ನಮ್ಮ RCB boys. RCB ಪರ ಕೊಹ್ಲಿ, ಜಿತೇಶ್, ಪಟಿದಾರ್ ಉತ್ತಮ ಬ್ಯಾಟಿಂಗ್ ಕೂಡ ಮಾಡಿದ್ರು. ಇನ್ನು ಪಂಜಾಬ್ ಕೂಡ ಬ್ಯಾಟಿಂಗ್ ಅನ್ನ ಆರಂಭಿಸಿದ್ದು ಮೊದಲ ವಿಕೆಟ್ ಅನ್ನ ಕಳೆದುಕೊಂಡಿರುವಂತದ್ದು. ಇನ್ನೊಂದು ಕಡೆ ಪಂಜಾಬ್ಗೆ 191 ಟಾರ್ಗೆಟ್ ಅಂದ್ರೆ 191 ರನ್ ಟಾರ್ಗೆಟ್ ನೀಡಿದೆ ನಮ್ಮ RCB. ಇದೀಗ ಪಂಜಾಬ್ ತಂಡ ಬ್ಯಾಟಿಂಗ್ ಅನ್ನ ಪ್ರಾರಂಭಿಸಿದೆ. ಮೊದಲು ಈಗ ಒಂದು ವಿಕೆಟ್ ಅನ್ನ ಕಳೆದುಕೊಂಡಿದೆ ಪಂಜಾಬ್ ತಂಡ. ನೋಡಿ, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, RCB versus PBKS ನಡುವೆ ಇವತ್ತೊಂದು ಹಣಾಹಣಿ ನಡೀತಾ ಇದೆ. ಈ ಮ್ಯಾಚ್ ಅನ್ನ CM Siddaramaiah ಕೂಡ ತಮ್ಮ ಕಾರ್ನಲ್ಲಿ ಕುಳಿತುಕೊಂಡು ಮೊಬೈಲ್ ಅಥವಾ ಟ್ಯಾಬು ಅದರಲ್ಲಿ ಅವರು ನೋಡ್ತಾ ಇದ್ದಾರೆ ಪಂದ್ಯವನ್ನ. ನೀವು ಕೂಡ ಅದನ್ನ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ಎಲ್ಲರೂ. ಇನ್ನೊಂದ್ ಕಡೆ ನೋಡಿ, DCM DK Shivakumar ಕೂಡ ಈ ಮ್ಯಾಚ್ ಅನ್ನ ನೋಡ್ತಾ ಇದ್ದಾರೆ. ಇವತ್ತಿನ ಮ್ಯಾಚ್ ಕುತೂಹಲದಿಂದ ಇರುವಂತಂದ್ರೆ ಕುತೂಹಲವನ್ನ ಮೂಡಿಸಿದೆ ಎಲ್ಲರಲ್ಲೂ. ಒಂದ್ ಕಡೆ CM Siddaramaiah match ಅನ್ನ ನೋಡ್ತಾ ಇದ್ದಾರೆ, ಇನ್ನೊಂದ್ ಕಡೆ DCM DK Shivakumar ಕೂಡ ಮ್ಯಾಚ್ ಅನ್ನ ನೋಡ್ತಾ ಇರುವಂತದ್ದು. ಇದನ್ನ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ.
ಇನ್ನು IPL season 18ರ ಪಂದ್ಯ ಇದು. RCB ಏನಾದ್ರೂ ಗೆದ್ರೆ ಆಟಗಾರರಿಗೆ ವಿಧಾನಸೌಧದಲ್ಲಿ ಸನ್ಮಾನವನ್ನ ಮಾಡಲಾಗುತ್ತೆ. ಎಸ್, ವಿಧಾನಸೌಧದ ಗ್ರೌಂಡ್ ಸ್ಟೆಪ್ಸ್ ಮೇಲೆ ಸನ್ಮಾನ ಮಾಡಲಾಗುತ್ತೆ. ಸನ್ಮಾನ ಕಾರ್ಯಕ್ರಮಕ್ಕೆ ಅನುಮತಿಯನ್ನ ಕೋರಿ ಪತ್ರವನ್ನ ಬರೆಯಲಾಗಿದೆ. ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಕಾರ್ಯದರ್ಶಿಗೆ ಇದೀಗ ಈ ರೀತಿಯಾಗಿ ಸನ್ಮಾನ ಮಾಡಬೇಕು ಅಂತ ಪತ್ರವನ್ನ ಬರೆದಿರುವಂತದ್ದು. ಸರ್ಕಾರದ ಅಧೀನ ಈ ಕಾರ್ಯದರ್ಶಿಯಿಂದ ಈ ರೀತಿಯಾಗಿ ಪತ್ರವನ್ನ ಬರೆಯಲಾಗಿದೆ. ಏನಾದ್ರೂ RCB ಗೆದ್ರೆ ಆಟಗಾರರಿಗೆ ವಿಧಾನಸೌಧದಲ್ಲಿ ಸನ್ಮಾನ ಮಾಡಬೇಕು ಅಂತ ಸರ್ಕಾರದ ಅಧೀನ ಕಾರ್ಯದರ್ಶಿಯಿಂದ ಪತ್ರವನ್ನ ಬರೆಯಲಾಗಿರುವಂತದ್ದು. ಇನ್ನು ಕಾರ್ಯಕ್ರಮವನ್ನ ಆಯೋಜಿಸಲು ಅನುಮತಿಯನ್ನ ಕೋರಿ ಪತ್ರವನ್ನ ಬರೆದಿದ್ದಾರೆ. ಇನ್ನೊಂದ್ ಕಡೆ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ತಮ್ಮ ಕಾರ್ನಲ್ಲಿ ಕುಳಿತುಕೊಂಡು ಈ RCB ಮತ್ತೆ PBKS ನಡುವೆ ನಡೀತಿರುವಂತಹ ಮ್ಯಾಚ್ ಅನ್ನ ನೋಡ್ತಾ ಇದ್ದಾರೆ. ಇನ್ನೊಂದ್ ಕಡೆ DCM DK Shivakumar ಕೂಡ ಮ್ಯಾಚ್ ಅನ್ನ ನೋಡ್ತಾ ಇರುವಂತದ್ದು.